ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಸಾಂಬಾರು ಈರುಳ್ಳಿಯನ್ನು ಉಪಯೋಗಿಸ್ಕೊಂಡು ಒಂದು ರುಚಿಯಾದಂಥ ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ. ಬರೀ ಹಂಗಿದ್ರೆ ಈ ಸಾಂಬಾರು ಈರುಳ್ಳಿದು ಚಟ್ನಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲೊಂದಷ್ಟು ಒಂದು ಹತ್ತರಿಂದ ಹನ್ನೆರಡು ಸಾಂಬಾರು ಈರುಳ್ಳಿ ತೊಗೊಂಡೇನಿ ರೀ. ಸಣ್ಣ ಸಣ್ಣದು ಇರ್ತೈತಲ್ರಿ, ಇದ್ರ ಚಟ್ನಿ ಭಾಳ ರುಚಿಯಾಗಿರ್ತೈತೆ ರೀ. ಇದಕ್ಕೆ ನಾವು ಬೇಗ ಸಿಪ್ಪೆ ತೆಗಿಬೇಕು ಅಂದ್ರೆ ಏನು ಮಾಡ್ಬೇಕಂತ ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ರೀ. ಬಿಸಿ ಬಿಸಿ ನೀರನ್ನು ಹಾಕ್ಕೊಳ್ರಿ. ಬಿಸಿ ಬಿಸಿ ನೀರನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಇದ್ರೊಳಗನ ಬಿಟ್ಬಿಡ್ರಿ. ಅಂದ್ರೆ ನಿಮ್ಗೆ ಸಿಪ್ಪಿ ಭಾಳ ಸರಳವಾಗಿ ನಾವು ತೆಕ್ಕೋಬೋದು. ಇದೊಂದು ಒಳ್ಳೆ ಅಡುಗೆ ಮನೆ ಟಿಪ್ಸ್ ಅಂತ ನೀವು ತಿಳ್ಕೊಬೋದು. ಈಗ ನೋಡಿರಿ, ಒಂದು ಐದು ನಿಮಿಷ ಆತು ನಾನು ಬಿಟ್ಟು ಈ ಒಂದು ಚಾಕು ಸಹಾಯದಿಂದ ನೀವು ಎಲ್ಲ ಸಿಪ್ಪಿನ ಸರಳವಾಗಿ ತೆಕ್ಕೋಬೋದು. ನೋಡಿರಿ ಎಷ್ಟು ಈಸಿಯಾಗಿ ಬರ್ತೈತಿ. ಈಗ ನಮ್ಗೆ ಸಾಂಬಾರು ಈರುಳ್ಳಿಗೆ ಈ ಈರುಳ್ಳಿ ಉಪಯೋಗಿಸೋದಕ್ಕೆ ಭಾಳನ ಇಷ್ಟ, ಆದ್ರೆ ಸಿಪ್ಪಿ ತೆಗೆದಕ್ಕೆ ಎಲ್ಲರಿಗೂ ಬೇಜಾರಾಗ್ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಒಳ್ಳೆ ಟಿಪ್ಸನ್ನು ನಾನು ಇವತ್ತಿನ ದಿವಸ ನಿಮ್ಗೆ ಹೇಳ್ಕೊಡಕತ್ತೀನಿ. ಅಷ್ಟೇ ಅಲ್ಲ, ಇದು ಸಾಂಬಾರು ಈರುಳ್ಳಿದು ಚಟ್ನಿ ಭಾಳ ರುಚಿಯಾಗಿರ್ತೈತಿ. ನೀವು ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ರೊಟ್ಟಿ, ಚಪಾತಿ ಜೊತೆಗೆ ಹಚ್ಕೊಂಡು ತಿಂದ್ರಿ ಅಂದ್ರೆ ಮತ್ತು ದೋಸೆ ಜೊತೆಗೂ ಇದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ದೋಸೆ, ಇಡ್ಲಿ ಎಲ್ಲದ್ರ ಜೊತೆಗೂ ಇದೊಂದು ಒಳ್ಳೆ ಕಾಂಬಿನೇಷನ್. ಹಾಗಿದ್ರೆ ನೋಡಿರಿ, ಇದೆಲ್ಲ ಸಿಪ್ಪಿ ತೆಗೆದು ಒಂದು ಕಡೆಗೆ ತೆಗೆದಿಟ್ಕೊಂಡ್ಬಿಡ್ರಿ. ಈಗ ಚಟ್ನಿ ಮಾಡೋದಕ್ಕೆ ನಾನಿಲ್ಲೇ ಇಷ್ಟು ಉಳ್ಳಾಗಡ್ಡಿನ ಒಂದು ಎರಡು ಭಾಗ ಮಾಡ್ಕೊಳ್ರಿ ಸಾಕು. ಮತ್ತು ಒಂದು ಎಂಟತ್ತು ಉದ್ದನ ಮೆಣಸಿನ್ಕಾಯಿ, ಇದು ಜಾಸ್ತಿ ಖಾರ ಇರೋದಿಲ್ಲ. ಮತ್ತು ಒಂದು ಟೊಮೆಟೊ ಹಣ್ಣು ತೊಗೊಂಡಿನಿ, ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಳ್ರಿ. ಈಗ ಇದನ್ನೆಲ್ಲ ನಾನು ಹುರಿಬೆ ಹುರ್ಕೊಂಬರ್ತೇನೆ ನೋಡಿರಿ. ಇಷ್ಟು ನಮ್ಗೆ ಚಟ್ನಿ ಮಾಡೋದಕ್ಕೆ ಸಾಮಾನು ಬೇಕಾಗ್ತವೆ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ, ಇವನ್ನೆಲ್ಲ ಹಾಕ್ಕೊಂಬಿಡ್ರಿ. ಎಲ್ಲನೂ ಸೇರಿಸ್ಕೊಂಡನ ಹುರ್ಕೊಳ್ರಿ, ಏನು ಪ್ರಾಬ್ಲಮ್ ಇಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ರಿ. ಉಳ್ಳಾಗಡ್ಡಿ ನಾನು ಒಂದರೊಳಗೆ ಎರಡು ಪಾರ್ಟ್ ಮಾಡ್ಕೊಂಡಿನಿ, ಅಷ್ಟು ಸಾಕ್ರಿ ಇದನ್ನು ಹುರಿಯೋದಕ್ಕೆ. ಯಾಕಂದ್ರೆ ಸಣ್ಣ ಇರ್ತಾವಲ್ರಿ ಇವು, ಜಲ್ದಿನ ಹುರಿದು ಬಿಡ್ತಾವೆ. ಇಡೀದು ಹುರ್ಕೊಂಡ್ರೂ ಬರ್ತೈತ್ರಿ ಇದು. ಆದ್ರೆ ನಾನು ಸ್ವಲ್ಪ ಒಳಗಡೆ ಚಲೋ ತಂಗೆ ಹುರಿಲಿ ಅಂತೇಳಿ ಈ ರೀತಿ ಒಂದರೊಳಗೆ ಎರಡು ಮಾಡಿ ಹಾಕ್ಕೊಂಡೀನಿ. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗೆ ಹುರ್ಕೊಳ್ರಿ ಇದನ್ನೆಲ್ಲ. ನೋಡಿರಿ, ಈ ರೀತಿಯಾಗಿ ನಾನು ಎಲ್ಲನೂ ಹುರಿದಿಟ್ ಹುರಿದುಕೊಂಡಿನಿ ಅದಿಷ್ಟೂ. ಮತ್ತು ಒಂದು ಟೊಮೆಟೊ ಕೂಡ ನಾನಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡೀನಿ. ಇದನ್ನು ಕೂಡ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ರಿ. ಟೊಮ್ಯಾಟೊ ಏನು ಜಾಸ್ತಿ ಫ್ರೈ ಆಗೋದು ಬೇಕಾಗೋದಿಲ್ಲ ರೀ, ಯಾಕಂದ್ರೆ ಇದು ಆಲ್ರೆಡಿ ಎಲ್ಲ ಹುರಿದಿರ್ತೀವಲ್ಲ ರೀ ನಾವು. ಇದನ್ನೊಂದು ಸ್ವಲ್ಪ ಹುರ್ಕೊಂಬಿಡ್ರಿ, ಇದ್ರ ಜೊತೆಗೆ ಬೆಚ್ಚಗಾದ್ರೆ ಸಾಕು. ನೋಡಿರಿ, ಈ ಥರ ಎಲ್ಲ ಚಲೋ ತಂಗ ಹುರ್ಕೊಳ್ರಿ. ಹುರಿದು ಒಂದು ಕಡೆ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಇದು ಸ್ವಲ್ಪ ತಣ್ಣಗಾಗಬೇಕು. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತೀನಿ. ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಹಾಕೊಳ್ಳೋದ್ರಿಂದ ಚಟ್ನಿ ಭಾಳ ರುಚಿ ಆಕೈತಿ. ಎಲ್ಲ ಸಿಪ್ಪಿನೆಲ್ಲ ತೆಗೆದಿಟ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡೀನಿ ನೋಡಿರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಹಾಕ್ಕೊಳ್ರಿ. ಉಪ್ಪನ್ನು ನೋಡಿ ಹಾಕ್ಕೊಳ್ರಿ, ಬೇಕು ಅಂತಂದ್ರೆ ಆಮೇಲೆ ಹಾಕ್ಕೊಳೋದಕ್ಕೆ ಬರ್ತೈತಿ. ಬೆಲ್ಲ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಕೂಡ ಜಾಸ್ತಿ ಹಾಕೊಳೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇದು ಒಂಥರ ಹುಳಿ ಹುಳಿ ಖಾರ ಖಾರ ಸಿಹಿ ಸಿಹಿ ಆಗಿರಬೇಕು. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ನುಣ್ಣಗೆ ರುಬ್ಕೊಂಡು ಬರ್ತೀನಿ ನೋಡಿರಿ. ನೋಡಿರಿ, ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡು ಬಂದೆ ನಾನು. ಇದಕ್ಕೆ ಬೇಕಂದ್ರೆ ನೀವು ಒಂದು ಒಗ್ಗರಣೆ ಕೊಟ್ಕೋಬೋದು, ಇಲ್ಲಾಂದ್ರೆ ಇದೇ ರೀತಿನ ಹಂಗನ ಅನ್ನ ಅನ್ನದ ಜೊತೆ ಹಚ್ಕೊಂಡು ತಿನ್ಬೋದು, ಇಲ್ಲ ದೋಸೆ, ಒಳ್ಳೆ ಕಾಂಬಿನೇಷನ್ ರೀ ಇದು.
ಅನ್ನ ತುಪ್ಪದ ಜೊತೆಗಂತೂ. ರೀ ಮತ್ತು ಬಿಸಿ ಬಿಸಿಯ.
ಈ ರೀತಿ ನೀವು ಮಾಡಿಕೊಂಡು ಫ್ರಿಜ್ ಒಳಗೆ ಒಂದು ಎಂಟು ದಿವಸನಾದರೂ ಇಟ್ಕೊಂಡು ತಿನ್ಬೋದು ರೀ, ಏನೂ ಆಗೋದಿಲ್ಲ ನೋಡಿರಿ. ಭಾರಿ ಮಸ್ತ್ ಆಕೈತ್ರಿ ಇದು. ಖಂಡಿತವಾಗ್ಲೂ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಇವತ್ತಿನ ದಿವಸ ನಾನು ಒಂದು ವೀಡಿಯೋದೊಳಗೆ ಎರಡು ನಿಮ್ಗೆ ಒಂದು ಕಿಚನ್ ಟಿಪ್ಸ್ ಹೇಳ್ಕೊಟ್ಟೀನಿ, ಒಂದು ಚಟ್ನಿ ಹೆಂಗೆ ಮಾಡೋದಂತ ಹೇಳ್ಕೊಟ್ಟೀನಿ. ನಿಮ್ಗೆ ಇದೆರಡೂ ಟಿಪ್ಸ್ ಮತ್ತು ಚಟ್ನಿ ಎರಡು ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವೀಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ನೀವು ಶೇರ್ ಮಾಡ್ಕೊಳ್ರಿ. Thank you.